ನಮಸ್ಕಾರ ಎಲ್ಲರಿಗೂ ನನ್ನ ಮೆಚ್ಚಿನ ಸ್ನೇಹಿತರೆ. ನಾನು ಎಲ್ಲ ನನ್ನ ನೆನಪುಗಳನ್ನು ಮರುಕಳಿಸ್ಕೊಳ್ತಾ ಇರ್ತಕ್ಕಂಥದ್ದು, ಮರುಕಳಿಸ್ಕೊಳ್ಳೋದು ಯಾತಕ್ಕೋಸ್ಕರ ಅಂತಂದರೆ, ನಡೆದು ಬಂದ ಜೀವನ ವಿಧಾನವನ್ನು ಮರಿಬಾರ್ದು ಅಂತ. ಆ ದಿನಗಳೇ ಹಾಗಿತ್ತು. ಬಹಳ ವಿಪರ್ಯಾಸ ಏನಪ್ಪ ಅಂತಂದರೆ, ಅದೇ ಭೂಮಿ, ಆ ಭೂಮಿಯಲ್ಲಿ ನಾವಿರ್ತಕ್ಕಂಥ ಸ್ಥಳಗಳದೇ, ಅದೇ ಗಾಳಿ, ಅದೇ ನೀರು, ಸ್ವಲ್ಪ ಬದಲಾವಣೆ ಅದು ನಾವು ಮಾಡಿರ್ತಕ್ಕಂತಹ ವಿಧಾನಗಳಿಂದ ಆಗಿರ್ತಕ್ಕಂಥದ್ದು ಬಿಟ್ಟರೆ, ಮತ್ತೆ ಕೆಲವೊಮ್ಮೆ ಪ್ರಾಕೃತಿಕವಾಗಿ ನಡೀತಕ್ಕಂಥ ಹಲವಾರು ಘಟನೆಗಳು ಅದರ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇರ್ತಕ್ಕಂಥದ್ದು ಬಿಟ್ಟರೆ ಬೇರೆ ಎಲ್ಲ ಸೇಮ್ ಟು ಸೇಮ್ ಅಲ್ವಾ? ಏನು ಬದಲಾಗಿದೆ? ನಾವು ಬದಲಾಯಿಸ್ಬಿಟ್ಟು ನೋಡ್ತಾ ಇರೋದ್ರಿಂದ ಬದಲಾಗಿದೆ ಅಷ್ಟೆ. ನಾವು ಆ ಬದಲಾವಣೆಯನ್ನು ಕಾಣದೆ ಅದರಲ್ಲೇ ಅಭಿವೃದ್ಧಿಯನ್ನು ನೋಡಿದ್ದಿದ್ರೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಬದಲಾವಣೆ ಮಾಡೋದು ಬೇರೆ, ಅಭಿವೃದ್ಧಿ ಬೇರೆ. ಇರ್ತಕ್ಕಂಥದ್ದನ್ನು ಸರಿಪಡಿಸ್ಕೊಳ್ತಾ ಸರಿಪಡ್ಕೊಳ್ತಾ ಸರಿಪಡಿಸ್ಕೊಳ್ತಾ ಹೆಜ್ಜೆ ಹೆಜ್ಜೆಯಾಗಿ ಬರ್ತಕ್ಕಂಥದ್ದನ್ನು ಅಭಿವೃದ್ಧಿ ಅಂತ ಹೇಳ್ತೇವೆ. ಇರೋದನ್ನೇ ಬುಡದ ಸಮೇತ ಕಿತ್ತಾಕ್ಬಿಟ್ಟು ಅಲ್ಲಿ ಇನ್ನೇನೋ ಮಾಡೋಕೆ ಹೋಗ್ತೀವಿ ಅಂತಕ್ಕಂಥದ್ದನ್ನು ಬದಲಾವಣೆ ಅಥವಾ ಮಾರ್ಪಾಡು ಅಂತ ಹೇಳ್ತೇವೆ. ಅಭಿವೃದ್ಧಿ ಇರೋದೇ ಹೀಗೆ, ಇರೋದನ್ನು ಸರಿಪಡಿಸ್ಕೊಂಡು ಹೋಗ್ತಕ್ಕಂಥದ್ದು. ಇರೋದನ್ನು ತೆಗೆದುಬಿಟ್ಟು ಅಂಥ ಪರಿಸ್ಥಿತಿಗಳು ಕೆಲವೊಮ್ಮೆ ಇರ್ತದೆ. ಇರೋದು ಅಂದರೆ ಅದಕ್ಕೆ ತುಂಬ ಹಳತಾಗಿರ್ತಕ್ಕಂಥದ್ದು, ತುಂಬ ಅದು ಯೂಸ್ಲೆಸ್ ಆಗಿರ್ತಕ್ಕಂಥದ್ದನ್ನು ತೆಗೆದಿರಬೇಕಾಗ್ತದೆ. ಅದು ಆ ಸಮಯ, ಆ ಸ್ಥಳ, ಆ ಪರಿಸ್ಥಿತಿಗಳಿಗೆ ಬಹಳ ಪ್ರಯೋಜನಕಾರಿಯಾಗಿ, ಬಹಳ ಥಿಂಕೆಟಿವ್ ಆಗಿ, ಅಂದರೆ ಭಾಳಷ್ಟು ಆಲೋಚನಾ ವಿಧಾನದಿಂದ ಅದನ್ನೆಲ್ಲ ಕೂಡ ಬದಲಾವಣೆ ಮಾಡಬೇಕಾಗತ್ತೆ. ಸೊ ನಾನು ಈಗ ಮಾತನಾಡ್ತಾ ಇರ್ತಕ್ಕಂಥ ವಿಷಯ ಬಹಳ ಡೆಪ್ತ್ ಆಗಿರ್ತಕ್ಕಂಥ ವಿಷಯ ಅಂತೂ ಅಲ್ವೇ ಅಲ್ಲ. ಬಹಳ ಸುಮ್ಮನೆ ಹಗುರವಾಗಿ ನಾನು ನೋಡಿದಂತಹ ಸ್ಥಿತಿ, ನಾನು ಕಂಡಂತಹ ಒಂದು ಅನುಭವ, ಎಕ್ಸ್ಪೀರಿಯನ್ಸ್. ಸೊ ಈಗ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಆಗಿನ್ನೂ ನಾನು ಸರಿಸುಮಾರು 2000ದ ಕತೆ ಹೇಳ್ತಾ ಇದ್ದೇನೆ. 2000 ಇಸ್ವಿ. ಹೀಗೆ ಹೇಳಿದ್ರೆ ಬಹಳಷ್ಟು ಮಂದಿಗೆ ಇಸ್ವಿ ಅಂದರೆ ಏನಿರ್ಬೋದು ಅಂತ ಅನ್ನೋ ಪರಿಸ್ಥಿತಿ ಇನ್ನೂ ನಿರ್ಮಾಣ ಆಗಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಂದರೆ 2000 ಇಯರ್.
ಆವಾಗಿನ ಬೆಂಗಳೂರಿನ ಒಂದು ನೈಜ ಸ್ಥಿತಿ ಹೇಗಿರಬಹುದು ಅನ್ನೋದು ನನ್ನ ಊಹೆಯಲ್ಲಿ ನಾನು ಹೇಳ್ಕೊಂಡು ಹೋಗ್ತಾ ಇದ್ದೇನೆ. ಈಗ ಇದು ಊಹೆ, ಆಗ ನಾನು ಕಂಡಂತಹ ಒಂದು ಸತ್ಯ, ನನ್ನ ಕಣ್ಣಿಂದ ನೋಡಿರೋದನ್ನು ಮಾತ್ರ ಹೇಳ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಯಾಕೆಂದರೆ ಇಲ್ಲಿ ಅವರವರ ದೃಷ್ಟಿಕೋನಗಳಿಂದ ಅವರವರು ನೋಡಿರ್ತಕ್ಕಂಥದ್ದು ಇರ್ತದೆ. ಬಟ್ ಆದರೂ ಕೂಡ ಬಹಳ ಹತ್ತಿರವಾಗಿ ಹೇಳುವಂತಹ ಸ್ಥಿತಿಯನ್ನು ನಾನು ತಗೊಂಡು ಬರ್ತೇನೆ. ಈಗ ಬೆಳಗ್ಗೆ ಒಂದು ಶ್ರೀನಿವಾಸ ನಗರ ಅಂತ ಹೇಳಿ ನಿಮಗೆಲ್ಲ ಗೊತ್ತಿರಬೇಕು. ಅಲ್ಲಿ ನಾವು ವಾಸ ಇದ್ದಂತಹ ದಿನಗಳಲ್ಲಿ ಒಂದು ಸಣ್ಣ ಮನೆ, ಅದೊಂದು ಹೆಂಚಿನ ಮನೆ, ಅದರಲ್ಲಿ ಮನೆ ತುಂಬ ಜನ, ಎಲ್ಲ ಸಮಯಕ್ಕೆ ಸರಿಯಾಗಿ ರೆಡಿಯಾಗಿ ಕೆಲಸಗಳಿಗೆ ಹೋಗಬೇಕು. ಒಂದು ಸಿಂಗಲ್ ಬೆಡ್ರೂಮ್ ಮನೆಯಲ್ಲಿ 6 ಜನ 7 ಜನ ಇರೋದು ಅಂತಂದರೆ ಇವತ್ತಿಗೆ ನೆನೆಸ್ಕೊಂಡ್ರೆ ಅಸಾಧ್ಯವಾದ ಮಾತು. ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. 7 ಜನ ಒಂದು ಮನೆಯಲ್ಲಿ ಇರಬೇಕು ಅಂತಂದರೆ ಎಷ್ಟು ಕಷ್ಟ. ಬೆಳಗ್ಗೆ ಅಷ್ಟೊತ್ತಿಗೆ ಕೆಲಸಕ್ಕೆ ಹೋಗೋ ಟೈಮ್ಗೆ ಎಲ್ಲರೂ ಸ್ನಾನಗಳು ಮಾಡಿಕೊಂಡು, ಎಲ್ಲರೂ ಆ ತಿಂಡಿಗಳು, ಊಟ ಬಿಡಿ ಹೊರಗಡೆನೆ ತಿಂಡಿಗಳು ತಿನ್ಕೊಂಡು ರೆಡಿಯಾಗಿ ಎಲ್ಲ ಸಿದ್ಧ ಮಾಡ್ಕೋಬೇಕು. ಒಂದೇ ಟಾಯ್ಲೆಟು, ಒಂದೇ ಬಾತ್ರೂಮು, ಅದು ಹೇಗಿರುತ್ತೆ ಒಂದು ಸಲ ಇಮ್ಯಾಜಿನ್ ಮಾಡಿಕೊಂಡ್ರೆ ಅದು ನಿಜವಾಗ್ಲೂ ನಗು ಬರ್ತದೆ ಇವತ್ತಿನ ದಿನಕ್ಕದು. ಬಟ್ ಸ್ಟಿಲ್ ಅದನ್ನು ಅನುಭವ ಅಂತ ಕರಿತೇವೆ, ಎಕ್ಸ್ಪೀರಿಯನ್ಸ್. ಅಂಥ ಅನುಭವದಿಂದ ಅಲ್ಲಿಂದ ನಡ್ಕೊಂಡು ಡೌನಲ್ಲಿದ್ವಿ ನಾವು ಆ್ಯಕ್ಚುಲಾಗಿ. ಅದನ್ನು ಡೊಂಕನ ಹಳ್ಳ ಅಂತ ಕೂಡ ಏನೋ ಕರೀತಾರೆ, ಡೊಂಕನ ಹಳ್ಳ. ಸೊ ಆ ಡೌನಲ್ಲೆಲ್ಲೋ ಮನೆ, ಅಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ನಡ್ಕೊಂಡು ಆಫೀಸ್ದೊಂದು ಬ್ಯಾಗ್ ಒಂದು ತಗಲಾಕೊಂಡು ಅಲ್ಲಿಂದ ನಡ್ಕೊಂಡು ಬಸ್ ಸ್ಟಾಪಿಗೆ ಬಂದು ಅಬೋ ದಿಬೋ ಅಂತ ಅಲ್ಲೇ ಎಲ್ಲ ಜೀರ್ಣ ಆಗೋಗ್ಬಿಡೋದು ನಮ್ಗೆ ಆ್ಯಕ್ಚುಲಾಗಿ. ಅಲ್ಲಿ ತಿಂದ ತಿಂಡಿ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಬರೋಷ್ಟೊತ್ತಿಗೆ ಅದು ಹೊಟ್ಟೆ ಲಬೋ ದಿಬೋ ಖಾಲಿ ಆಗಿಬಿಟ್ಟಿರ್ತಿತ್ತು. ಯಾಕೆಂದರೆ ಅಷ್ಟು ದೂರ ಬೆಟ್ಟ ಥರ ಇರ್ತದೆ, ಅದು ಸಣ್ಣದಾಗಿ ಒಂದು ಅಪ್ಪಿರ್ತದೆ. ನಾವು ಅಲ್ಲಿ ತಿಂದಿದ್ದಿಷ್ಟು ಅದು ಅಲ್ಲಿಗೆ ಮುಗಿದೋಗಿರ್ಬೇಕು. ಅಲ್ಲಿ ಬಂದು ನಿಂತರೆ ಇಲ್ಲ. ಇವತ್ತಿನ ಫೆಸಿಲಿಟೀಸ್ ನೋಡಿದಾಗ ನಾ ಹೇಳೋದು, ಆಟೋಗಳಿದೆ, ಮತ್ತಷ್ಟು ಟೂ ವೀಲರಲ್ಲಿ ಅದು ಯಾವುದೋ ಆ್ಯಪ್ಗಳಿದ್ದಾವೆ, ಆಮೇಲೆ ಕಾರ್ಗಳಿದ್ದಾವೆ, ಕ್ಯಾಬಲ್ಲಿ ಮಿನಿ ಸೆಡಾನ್, ಪ್ರೀಮಿಯಂ, ಎಂತೆಂಥ ವ್ಯವಸ್ಥೆಗಳಿದೆ ಇವತ್ತಿನ ಮಟ್ಟಿಗೆ. ಆಮೇಲೆ ಕಂಪನಿ ಕ್ಯಾಬ್ಗಳು, ಆ ವ್ಯಾನ್ಗಳು, ಈ ಥರ ಸ್ಥಿತಿ ನಾನು ಕಂಪೇರ್ ಮಾಡಿ ನೋಡ್ಕೊಳ್ಳಿ. ಅವತ್ತು ನಾವು ನಡ್ಕೊಂಡು ಬಂದು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಅಲ್ಲಿ ಬಸ್ಸಿಗೆ ಸುಮಾರು ಒಂದು 15 ನಿಮಿಷ 20 ನಿಮಿಷವರೆಗೂ ಕಾದು, ಅದು ಆ ಕಾದ ಸಮಯದಲ್ಲಿ ಬಂದಂಥ 2-3 ಬಸ್ಸನ್ನು ನೀವು ಹೋಗಿ ಬನ್ನಿ ಅಂತ ಕಳಿಸಿ, ಅಂದರೆ ಯಾಕೆ ಮಾತಾಡದೆ ಹೋಗಿ ಬನ್ನಿ ಅಂತಂದರೆ, you just imagine, ಬಸ್ಸಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇರ್ತಿರ್ಲಿಲ್ಲ ಅವತ್ತಿಗೆ. ಪೊಲೀಸವರು ಈ ಅನುಭವಗಳಿದೆ, ಆದರೆ ನಾವು ಒಳಗಿರ್ತಿದ್ವಿ, ನಮ್ಗೆ ಇನ್ಫಾರ್ಮೇಷನ್ ಬರೋಷ್ಟೊತ್ತಿಗೆ. ಈ ಫುಟ್ಪಾತಲ್ಲಿ, ಫುಟ್ಪಾತ್ ಅಲ್ಲ ಸಾರಿ, ಫುಟ್ ಸ್ಟೆಪ್ಸ್ ಇರುತ್ತಲ್ಲ ಬಸ್ಸಲ್ಲಿ, ಅದ್ರ ಮೇಲೆ ನಿಂತ್ಕೊಂಡ್ರೆ ಪಿರ್ರೆಗೆ ರಪ್ ಅಂತ ಹೊಡೆಯೋರು. ಭಾಳಷ್ಟು ಮಂದಿಗೆ ಜ್ಞಾಪಕ ಇರುತ್ತೆ, ತಿಂದಿರೋರಿಗೆ ಜ್ಞಾಪಕ ಇರುತ್ತೆ, ಅದನ್ನು ನೋಡಿದವ್ರಿಗೆ ಜ್ಞಾಪಕ ಇರುತ್ತೆ. ಅಂದರೆ ಆ ಫುಟ್ಬೋರ್ಡಲ್ಲಿ ನಿಂತಾಗ ಆವತ್ತಿನ ಆ ಪರಿಸ್ಥಿತಿ ನಿರ್ಮಾಣ ಹೇಗಿತ್ತು ಅಂತ. ಅಷ್ಟು ರಶ್ಶು, ಆ ಬಸ್ಸು ಆ ಟೈಮ್ಗೆ ಹೋಗಬೇಕು. ಅದರಲ್ಲಿ ಪಾಪ ಈ ಸ್ಕೂಲ್ ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರು, ಅವ್ರ ಬ್ಯಾಗುಗಳು. ಇವತ್ತು ನಾನು ಇತ್ತೀಚೆಗೆ ನಾನು ಅಂಥ ಸ್ಥಿತಿ ನಾನು ಗಮನಿಸಿಲ್ಲ. ಅಂದರೆ ಫೆಸಿಲಿಟೇಟಾಗಿ ಇದ್ದಾಗ ಇವತ್ತಷ್ಟೆಲ್ಲ ವಾಹನಗಳಿದೆ, ಬಸ್ಗಳಲ್ಲಿ ಅಷ್ಟು ಕ್ರೌಡ್ ಇರುತ್ತೆ, ಸಮ್ ಪೀಕ್ ಅವರ್ಸಲ್ಲಿ ಇರ್ಬೋದು ಅನಿಸುತ್ತೆ. ಬಟ್ ಅವತ್ತು ಹಾಗಿರ್ತಿರ್ಲಿಲ್ಲ. ಆ ಲೆಸ್ ಸೀಟ್ ಕಾಣಬೇಕು ಅಂದರೆ ಶನಿವಾರ ಭಾನುವಾರ, ಅಪಾರ್ಟ್ ಫ್ರಮ್ that peak ಅವರ್ಸಲ್ಲಿ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡೋ ಹಾಗೇ ಇಲ್ಲ. ಅದಕ್ಕೊಂದು ಟೈಮಿಂಗ್ ಇತ್ತು, ಪೀಕ್ ಅವರ್ ಅಂತಲೇ ಇತ್ತು. ಆ ಟೈಮಲ್ಲಿ ಶಾಲಾ ಮಕ್ಕಳುಗಳು ಬರ್ತಾರೆ, ಆಫೀಸ್ಗಳಿಗೆ ಹೋಗ್ತಕ್ಕಂಥವ್ರು ಬರ್ತಾರೆ. ಆ ಟೈಮಲ್ಲಿ ಬಸ್ಗಳನ್ನು ಇನ್ಕ್ರೀಸ್ ಮಾಡಿ ಬಿಟ್ಟಿರ್ತಕ್ಕಂಥದ್ದು. ಆ ಸಿಚುಯೇಷನನ್ನು ನೋಡಿ ಇಷ್ಟು ಬಸ್ ಬಿಟ್ಟರೆ ಇಷ್ಟಾಗುತ್ತೆ ಅದು ಅಂತ ಹೇಳಿ ಇಷ್ಟೆಲ್ಲ ಮಾಡಿಕೊಂಡು ವಿಷಯಕ್ಕೆ ಬರೋದಾದರೆ ಆ ಬಸ್ಸಲ್ಲಿ ಅಲ್ಲಿ ನಿಂತ್ಕೊಂಡು ಹೊಡೆಸ್ಕೊಂಡು ಕಾಲುಗಳು ತುಳ್ಕೊಂಡು ಒಬ್ರನ್ನೊಬ್ಬರು ಬೈಕೊಂಡು ಮನಸ್ಸಿನಲ್ಲೇ ಈಚೆ ಬೈಯೋ ಧೈರ್ಯ ನಮ್ಗಳಿಗಿರ್ತಿರ್ಲಿಲ್ಲ ಬಿಡಿ. ಯಾಕೆಂದರೆ ಎಲ್ಲರ ಪರಿಸ್ಥಿತಿನೂ ಅದೇ, ಅದನ್ನು ಅರ್ಥ ಮಾಡ್ಕೋಬೇಕಲ್ಲ. ಅದು ಅರ್ಥ ಮಾಡ್ಕೊಂಬಿಟ್ರೆ ಬ್ಯಾಗ್ ತಗ್ಲೋದು, ಪೆನ್ ಗುಚ್ಚೋದು ಎಲ್ಲ ಆಗಿದೆ. ಅದೆಲ್ಲ ನೋಡಿಕೊಂಡು ಸೀದಾ ಬಸ್ಸಲ್ಲಿ ಆ ಯಾರೋ ಒಬ್ರು ಎದ್ದೇಳ್ತಾರ ಅಂತ ಬಾಯ್ ಬಾಯ್ ಬಿಟ್ಕೊಂಡು ಕಣ್ ಕಣ್ ಬಿಟ್ಕೊಂಡು ಅವ್ರು ಬಿಟ್ಟರೆ ನಾವು ಹೋಗಿ ಕುತ್ಕೋಬೇಕು ಅಂತ ಆ ಕೂತಾಗ ಒಂದು ರಗಳೆ. ನಾನು ಮೊದಲಿಂದ ನಿಂತಿದ್ದೆ, ನಾನು ಕೂತ್ಬಿಟ್ಟೆ, ಅವ್ರು ಹಂಗೆ ಎದ್ದೇಳಷ್ಟೊತ್ತಿಗೆ ಹಿಂಗೊಬ್ರು ಪಾಪ ಮೊದಲಿಂದ ಕಾದ್ಕೊಂಡಿರೋರು ಹಿಂಗೆ ಹಿಂಗೆ ಜಾರ್ಕೊಂಡು ಒಳಗಡೆ ಕೂತ್ಕೊಂಡ್ಬಿಡೋರು ಸೀಟಲ್ಲಿ. ಅದೆಲ್ಲ ನೋಡಿರ್ತಕ್ಕಂತಹ ದಿನಗಳು. ಹಾಗೆ ಸಿಲ್ಕ್ ಬೋರ್ಡ್ಗೆ ಹೋಗಬೇಕು, 201 ನೋಡಿ, 201 ಶ್ರೀನಗರಕ್ಕೆ ಹೋದರೆ ಖಾಲಿ ಸೀಟ್ ಸಿಗುತ್ತೆ, ಅಲ್ಲೋಗಿ ಕೂತ್ಬಿಟ್ರೆ. ಆ ವ್ಯವಸ್ಥೆಗಳು ಮಾಡ್ಕೊಂಡಿರೋದುಂಟು. ಒಂದು 20 ನಿಮಿಷ ಬೇಗ ಬಂದ್ಬಿಡೋದು ಬಸ್ ಸ್ಟಾಪ್ಗೆ, ಹಿಂಗೆ ಯಾಕೆ ಒದ್ದಾಡಬೇಕು ಅಂತ ರಿವರ್ಸ್ ಹೋಗಿ ಶ್ರೀನಗರದ ಬಸ್ ಸ್ಟ್ಯಾಂಡಲ್ಲಿ ಸೀಟ್ ಸಿಗುತ್ತೆ ಅಂತ ಈಗ 20 ನಿಮಿಷ ಹೋಗಿ ಮತ್ತೆ ಅದೇ ರೂಟಲ್ಲಿ 20 ನಿಮಿಷ ಬರೋದು, ಇಲ್ಲ 10 ನಿಮಿಷ ಬರೋದು. ಬಸ್ ಈಗ ಹೋಗಿ ಹಂಗೆ ಬರೋದು ಅದು ಆ್ಯಕ್ಚುಲಾಗಿ. ಆ 201ಗೆ ಹಂಗೆ ಬಿಟ್ಟಿರಲಿಲ್ಲ. ಸ್ವಲ್ಪ ದಿನ ಶ್ರೀನಗರದ ಕಡೆಯಿಂದ ಹಿಂಗೆ ಬಂದು ಮತ್ತೆ ಅಲ್ಲಿ ಮುಂದೆ ರೈಟ್ ತೊಗೊಳ್ತಕ್ಕಂಥದ್ದಿತ್ತು. ಆಗೋಗಿ ಅವ್ರು ಅಲ್ಲಿ ಒಳಗಡೆ ಹೋಗೋರು. ಹಾಗೋಗಿ ಶ್ರೀನಗರಕ್ಕೆ ಹೋಗ್ಬಿಟ್ಟು ಆ ಬಸ್ಗಳು ಬಂದರೆ, ಅದೊಂದು ಯಾವುದೋ ಒಂದು ರೂಟ್ ಬಸ್ ಬಂದರೆ ಟೈಮನ್ನು ನೋಡ್ತಿರ್ಲಿಲ್ಲ. ಅಯ್ಯೋ ಸೀಟ್ ಸಿಕ್ಕಿದ್ರೆ ಸಾಕು, ಆ ಸಿಲ್ಕ್ ಬೋರ್ಡ್ವರೆಗೂ ಯಾರ ಕೈಯಲ್ಲಾಗುತ್ತೆ ಅಂತ. ಆ ಸಿಲ್ಕ್ ಬೋರ್ಡಲ್ಲಿ ಇಳಿದ್ರೆ, if you believe it or not, ಅದರಲ್ಲಿ ಸೆಕ್ಟರ್ಸು, ಲಾಸ್ಟ್ ಸೆಕ್ಟರು, ಆ ಸೆಕ್ಟರ್ ನೇಮು ನನ್ನ ನಂಬರ್ಗಳು ಮರ್ತೋಗ್ಬಿಟ್ಟಿದೆ ನನಗೆ. 5th sector, 6th sector. ಅಲ್ಲಿ ಈ ಒಂದು ಸೂಪರ್ ಮಾರ್ಕೆಟ್ ಇತ್ತು. ಸಿಲ್ಕ್ ಬೋರ್ಡ್ ಇಳಿದ್ರೆ ನಾನು ಕೆಲಸ ಮಾಡ್ತಾ ಇದ್ದಿದ್ದು ಬಂದ್ಬಿಟ್ಟು ಒಂದು ಮಸಾಲಾ ಕಂಪ್ನಿನಲ್ಲಿ. ಇಷ್ಟಕ್ಕೂ ಈ ಕತೆ ಹೇಳಬೇಕು ಅನಿಸಿದ್ದೆ ಈ ಮಸಾಲಾಯಿಂದ. ಇವತ್ತು ಯಾವುದೋ ಒಂದು ಮಸಾಲಾ ಪ್ಯಾಕೆಟ್ ತೊಗೊಳಕ್ಕೆ ಹೋದರೆ ಒಂದು ಬ್ರ್ಯಾಂಡೆಡ್ದು ಅದು 1+1 ಆಫರ್ ಇದೆ.
ಚಿಲ್ಲಿ ಪೌಡ್ರ್ ತೊಗೊಳಕ್ಕೆ ಹೋಗಿದ್ದೆ. ಆ 1+1 ಆಫರ್ ಇರತಕ್ಕಂಥ ಚಿಲ್ಲಿ ಪೌಡ್ರು ನನ್ನ ಕೈಯಲ್ಲಿ ಈ ಕತೆ ಹೇಳಿಸ್ತಾ ಇದೆ. ಲೆಕ್ಕ ಹಾಕ್ಕೊಳ್ಳಿ. ಹೇಳಬೇಕು ಅನ್ನೋ ಮನಸ್ಥಿತಿ, ಅದಕ್ಕೆ ಒಂದು ನಿರೂಪಣೆ ಬೇಕಷ್ಟೆ. ಆ ಚಿಲ್ಲಿ ಪೌಡ್ರ್ ನೋಡಿದ್ದಕ್ಕೆ ಇದು ಹೇಳದೇ ಇದ್ದರೆ ನಾನು ಮತ್ತೆ ಈ ಸಮಯ ಸಿಗುತ್ತೋ ಇಲ್ವೋ, ಮರ್ತು ಬಿಡ್ತೀನೋ ಏನೋ, ಅದಕ್ಕೋಸ್ಕರ ಆ ಮಸಾಲ ಕಂಪನಿನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಆ ಸಿಲ್ಕ್ ಬೋರ್ಡಲ್ಲಿ ಇಳಿದು ಸಿಲ್ಕ್ ಬೋರ್ಡಿಂದ ನಡ್ಕೊಂಡು ಹೋಗ್ಬೇಕು ನಾನು. ಎಲ್ಲಿವರೆಗೂ ಸಿಲ್ಕ್ ಬೋರ್ಡಲ್ಲಿ ಪ್ರಾರಂಭ ಮಾಡಿದ್ರೆ ಅಪ್ ಟು ನಾನು ಹೇಳಿದ್ನಲ್ಲ ಲಾಸ್ಟ್ ಸೆಕ್ಟರ್ ಒಂದಿದೆ, ಅಲ್ಲಿ ಒಂದು ಸೂಪರ್ ಮಾರ್ಕೆಟು. ಅದು ಅವತ್ತಿನ ಕಾಲಕ್ಕೆ ಆ ಲಾಸ್ಟ್ ಪ್ಲೇಸ್ ಅದು. ಅಲ್ಲಿ ಹೋಗಿ ಎಲ್ಲಿ ಅದು ಹೆಂಗೆ ಹೋಗೋದು, ಬಸ್ಗಳಿಲ್ಲ ಸ್ವಾಮಿ ಅವಾಗ, ನನ್ನ ಹತ್ರ ಬೈಕು ಇಲ್ಲ, ಸೈಕಲ್ಲು ಇಲ್ಲ, ಏನಿಲ್ಲ. ಸಿಲ್ಕ್ ಬೋರ್ಡಲ್ಲಿ ಮಠ ಮಠ ಮಧ್ಯಾಹ್ನ ಸಮ್ಮರಲ್ಲಿ ನೀನು ನೀರು ಕುಡ್ದ್ಯಾ, ನೀನು ಊಟ ಮಾಡಿದ್ಯಾ ಕೇಳೋರು ಇಲ್ಲ. ಬಿಸಿಲು ಹೊಡಿತಾ ಇದ್ದರೆ ನಮಗೆ ನೋಡಿ, ಅದನ್ನೇ ಹೇಳೋದು. ದಯವಿಟ್ಟು ಈ ವಿಷಯ, ಈ ಸಬ್ಜೆಕ್ಟ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಕ್ಕಳುಗಳಿಗೆ ಬೆಳೆಸೋ ವಿಧಾನವನ್ನು ಹೇಳ್ಕೊಡಿ. ನೀವೇನು ಮಾಡದೇ ಇದ್ದರೂ ಪರವಾಗಿಲ್ಲ, ಸಮಯಕ್ಕೆ ಸರಿಯಾಗಿ ಎಲ್ಲೋ ಒಂದು ಕಡೆ ನೀರು ಸಿಗುತ್ತೆ. ಬಿಸಿಲಿದ್ದಾಗ ದಾಹ ಅಂದರೆ ಏನು ಅನ್ನೋದು ತಿಳ್ಕೋಬೇಕು. ಆರೋಗ್ಯ ಕೆಡಿಸ್ಕೊಂಡ್ರೆ ಯಾರು ಬಂದು ಯಾರು ಏನಕ್ಕೆ ಕೆಟ್ಟಿದೆ ಅಂತ ಹೇಳಲ್ಲ, ನಿಮಗಿಲ್ಲದ ಹೆಸರುಗಳು ಇಟ್ಕೊಂಡು ಹೋಗ್ತಾರಷ್ಟೇ. ಆರೋಗ್ಯ ಕೆಟ್ಟರೆ ನೀವು ಹಿಂದೆ ಮಾಡಿದ್ದ ಕಷ್ಟಗಳು, ನೀವು ಮಾಡಿರ್ತಕ್ಕಂತಹ, ನೀವು ತಿಂದಿರ್ತಕ್ಕಂಥ ನೋವುಗಳ ಬಗ್ಗೆ ಯಾರೂ ಮಾತಾಡಲ್ಲ. ಯಾಕೆಂದರೆ ಇವತ್ತಿನ ಪರಿಸ್ಥಿತಿ ಆಗಿದೆ, ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೋದೇ ಕಷ್ಟ, ಇನ್ನೊಬ್ಬ ರೋಗಿಷ್ಠನನ್ನು ಕಾಪಾಡ್ತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಯಾರು ಸಿದ್ಧ ಇದ್ದಾರೆ ಇವತ್ತು? ನಾವು ಯಾರನ್ನೂ ಏನೂ ಬ್ಲೇಮ್ ಮಾಡೋಂಗಿಲ್ಲ. ಅಂತಹ ಬಿಸಿಲು ಮಠ ಮಠ ಸೂರ್ಯ ಬೀಳ್ತಕ್ಕಂತಹ ನೇರವಾದ ಕಿರಣಗಳು ಮೈ ಮೇಲೆ ಬಿದ್ದಾಗ ಆ ದೇಹದಲ್ಲಿರ್ತಕ್ಕಂಥ ವಾಟರ್ ಕಂಟೆಂಟ್ ಹೋದರೆ ಉಳಿಯೋದೇನಿದೆ ಆ ದೇಹದಲ್ಲಿನ? ಅದರಿಂದ ಬರ್ತಕ್ಕಂತಹ ರೋಗಗಳು, ರುಜಿನಗಳಿಗೆ ಅದಕ್ಕೆ ಒಂದೊಂದು ಹೆಸರುಗಳು ಬೇರೆ ಸಾಲದ್ದಕ್ಕೆ. ಯಾರ ಆರೋಗ್ಯ ತಾನಾಗಿ ತಾನು ಕೆಡಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಸರಿಯಾಗಿ ಗಮನಿಸ್ಕೊಳ್ಳಿ ನಾ ಹೇಳ್ತಾ ಇರ್ತಕ್ಕಂಥದ್ದು. ಅಷ್ಟು ಹೇಳಿ ಮಾಡ್ತಿದ್ದಾನೆ ತಪ್ಪು ಅಂತಂದರೆ ಅದು ಅವನ ಕರ್ಮದಲ್ಲಿರ್ತಕ್ಕಂಥದ್ದಷ್ಟೇ. ಅದಕ್ಕೆ ಆ ಪದ ಹುಟ್ಕೊಂಡಿದ್ದು. ಈಗ ಬುದ್ಧಿವಂತನಿಗೆ ನೀನು ಮಾಡ್ತಿರೋದು ತಪ್ಪು ಕಣಯ್ಯ, ಇದು ಸರಿ ಅಲ್ಲ ಅಂತ ಹೇಳಿದ್ರೆ ಅವನು ತಿದ್ದುಕೊಳ್ತಾನೆ, ಅವನು ತಿದ್ದುಕೋಬೇಕು. ಆದರೂ ಅವನು ಮಾಡ್ತಾನೆ ಅದನ್ನು ಅಂತಂದರೆ ಅದರ ಹಿಂದೆ ಏನೋ ಒಂದು ಕರ್ಮ ಅನುಭವಿಸ್ಬೇಕು ಅನ್ನುವಂತಕ್ಕಂಥದ್ದಷ್ಟೆ. ಸೊ ಹೀಗೆ ಸಿಲ್ಕ್ ಬೋರ್ಡಿಂದ ಸ್ಟಾರ್ಟ್ ಮಾಡಿದ್ರೆ ನಡ್ಕೊಂಡು ಹೋಗೋದು, ಆ ಎಡಗಡೆ ಟೀಚರ್ಸ್ ಕಾಲೋನಿ ಅಂತ ಬರ್ತದೆ, ಅದರ ಒಳಗಡೆ ಪೂರ ಹೋಗೋ ಹಾಗಿಲ್ಲ. ಅಲ್ಲೊಂದು 4-5 ಅಂಗಡಿಗಳು, ಅಲ್ಲೆಲ್ಲ ಆರ್ಡರ್ಗಳು ತಗೊಂಡು ಆ ಬಿಸಿಲಲ್ಲಿ ನಾನು ಸೇರಿದ ಮಸಾಲ ಕಂಪನಿ ಟೈ ಬೇರೆ ಕೊಟ್ಬಿಟ್ಟಿದ್ರು, ಕುತ್ತಿಗೆವರೆಗೂ ಹಾಕಬೇಕು. ನಮ್ಗೆ ಆ ಟೈ ಕಟ್ಟೋದೆಲ್ಲ ಗೊತ್ತಿಲ್ಲ. ಭಾಳ ವಿಶೇಷವಾಗಿತ್ತು. ಅಂಗಡಿಯವರು ನಮ್ಮನ್ನು ನೋಡಿ ತಮಾಷೆ ಮಾಡೋರು, ಈ ಕಂಪ್ನಿಯವ್ರು ಬಂದವ್ರು ನೋಡ್ರಿ ಟೈ ಕಟ್ಕೊಂಡು ಅಂತ.
ನಮಗೆ ಅದು ಗೌರವನ ಅಥವಾ ಅದು ಅವಮಾನನ ಗೊತ್ತಿಲ್ಲದ ವಯಸ್ಸು, ಗೊತ್ತಿಲ್ಲದ ಮನಸ್ಸು. ಟೈ ಕಟ್ಟೋ ಕೆಲಸ ಅಂತಂದರೆ ಯಾರ ಆಫೀಸಲ್ಲಿ ಅಲ್ಲ, ಆಫೀಸಲ್ಲಿ ಮೀಟಿಂಗೆಲ್ಲ AC ರೂಮಲ್ಲಿ ಸೂಪರಾಗಿರೋದು ಆ ಕಂಪನಿನಲ್ಲಿ. ಅಲ್ಲಿನ ವಿಧಾನಗಳು ಅದೆಲ್ಲ ತುಂಬ ಚೆನ್ನಾಗಿರ್ತಿತ್ತು. ಬಟ್ ನಮ್ಮ ಬಿಸಿಲಲ್ಲಿ ಸಪ್ಪೆ ಮುಖ ಹಾಕ್ಕೊಂಡು ಬೆಳಗ್ಗೆನೆ ನಾನು ಹೇಳಿದ್ನಲ್ಲ, ತಿಂಡಿ ಎಲ್ಲ ಬಸ್ ಹತ್ತೋಷ್ಟೊತ್ತಿಗೆ ಖಾಲಿ ಆಗ್ಬಿಟ್ಟಿದ್ರೆ ಫಸ್ಟ್ ಅಂಗಡಿ ಹತ್ರ ಹೋಗೋಷ್ಟೊತ್ತಿಗೆ ಮುಖ ಡಲ್ ಹೊಡಿತಿರ್ತದೆ. ಏನು ಆ ಮುಖದಲ್ಲಿ, ಆ ಚಹರೆನಲ್ಲಿ ನೀವು ಊಹಿಸ್ಕೊಂಡ್ರೆ ಗೊತ್ತಾಗುತ್ತೆ. ಬಸ್ಸಲ್ಲಿ ಬೇರೆ ಆ ಸೀಟುಗಳಿಲ್ದಿರ ನಡ್ಕೊಂಬಂದು ಮಾಡಿ ಅಪ್ಪಾ ಒಳ್ಳೆ ಸತ್ತೆ ಹಣ ಹೋದಂಗೆ ಮುಂದೆ ನಿಂತ್ಕೋಬೇಕಾಗಿರೋದು. ನಮಗೆ ಆವಾಗ ಗೊತ್ತಾಗ್ತಿರ್ಲಿಲ್ಲ, ಅಂಗಡಿಯವ್ರು ಹೇಳ್ದಾಗಲೇ ಅರ್ಥ ಆಗ್ತಿದ್ದಿದ್ದು. ಅದು ಇವಾಗ ಗೊತ್ತಾಗ್ತಿದೆ, ಇವ್ರು ಬಂದರು ನೋಡ್ರಪ್ಪ ಮಸಾಲಾ ಕಂಪನಿಯವರು ಅಂತ. ಸೊ ಸ್ನೇಹಿತರೆ, ಇದೆಲ್ಲ ಹೇಳ್ತಾ ಇರೋ ಕತೆ ಉದ್ದೇಶ ಇಷ್ಟೇ. ಬಿಸಿಲು, ಬಿರು ಬಿಸಿಲಲ್ಲಿ ಮಳೆ, ನೆಂದೋಗಿರ್ತಿದ್ವಿ, ಬಸ್ ಒಳಗಡೆ ಹೋಗ್ತಿದ್ವಿ, ನಮ್ಮನ್ನು ಬೇಜಾರು ಮಾಡ್ಕೊಳ್ತಕ್ಕಂಥ ಸ್ಥಿತಿಗಳಿತ್ತು. ಆ ಒದ್ದೆ ಬಟ್ಟೆಲಿ ಒಳಗಡೆ ಹೋಗ್ಬಿಟ್ರೆ ನೆಂದಿಲ್ಲದೆ ಬಸ್ಸಲ್ಲಿರೋರು, ಇವನು ಯಾರು ಮಹಾನುಭಾವ ಒದ್ದೆ ಬಟ್ಟೆ ಮಾಡ್ಕೊಂಡು ನಮಗೆಲ್ಲ ಒದ್ದೆ ಮಾಡ್ತಿದ್ದಾನೆ ಅಂತ. ಆ ಒಳ್ಳೆ ಗಾಳಿ, ಗಾಳಿ ಟೈಮ್ ಇರ್ಬೋದು, ಧೂಳು, ಹೊಗೆ ಎಲ್ಲವನ್ನ ಕಂಡಿರ್ತಕ್ಕಂಥ ಜನಗಳು. ಆದರೂ ಅವರು ಹೇಗೆ ಇಂಥ ಸ್ಥಿತಿನಲ್ಲಿ ಇದೆಲ್ಲ ಹೇಳ್ತಾ ಇರೋದು ಅವರುಗಳಿಗೆ ಪಾಪ ಅಷ್ಟೆಲ್ಲ ಕಷ್ಟಪಟ್ಟು ರೋಗಕ್ಕೆ ಬಿದ್ದರೆ ಅವರನ್ನು ಆ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥವ್ರಾದರೂ ಯಾರು, ಹೇಗೆ, ಏನು? ಬಾ ಇರಲಿ. ಅದು ಹೇಳಿದ್ನಲ್ಲ, ಎಲ್ಲದಕ್ಕೂ ಕರ್ಮವೇ ಸಾಟಿ ಅಂತ, ಅದಕ್ಕೆ ಮೀರಿದ್ದು ಇನ್ನೊಂದಿಲ್ಲ ಅಂತ. ಆ ಥರ ಕೆಲಸ ಮಾಡ್ತಕ್ಕಂಥವ್ರು ದಯವಿಟ್ಟು ಎಚ್ಚರಿಕೆಯಾಗಿ ಕೆಲಸ ಮಾಡಿ, ಸಮಯಕ್ಕೆ ಸರಿಯಾಗಿ ನೀರು ಕುಡೀರಿ. ಬಿಸಿಲಿದ್ದಾಗ, ಬಿಸಿಲುಗಾಲದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಈಗ ಬಿಸಿಲು ಯಾವಾಗ ಯಾವ ಟೆಂಪ್ರೇಚರ್ ಹೇಗೆ ಇನ್ಕ್ರೀಸ್ ಆಗುತ್ತೋ, ಮೊದಲೆಲ್ಲ ಸಮ್ಮರ್ ಅಂದರೆ ಸಮ್ಮರ್ ಅಂತ ಅಂದ್ಕೊಳ್ತಾ ಇದ್ವಿ, ಈಗ ಯಾವಾಗ ಅಂದರೆ ಯಾವಾಗ ಸಮ್ಮರ್ಗಳು ಬರ್ತದೆ ಹೇಳೋಕ್ಕಾಗಲ್ಲ. ಕೆಲವೊಂದು ಸಲ ಟೆಂಪ್ರೇಚರ್ ಇದ್ದಕ್ಕಿದ್ದಂಗೆ ಸ್ವಲ್ಪ ಹಂಗೆ ಮೇಲಕ್ಕೆ ಹೋಗೋದುಂಟು. ಸೊ ದಯವಿಟ್ಟು ನೀರು ಕುಡಿತಕ್ಕಂಥದ್ದು ಆ ಬಿಸಿಲಿನ ಸಮಯದಲ್ಲಿ ದೇಹವನ್ನು ಸಮರ್ಪಕವಾಗಿ ರಕ್ಷಣೆ ಮಾಡಿಕೊಂಡು ನಿರ್ವಹಣೆ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಸೊ ಆ ದಿನ ಮೆಲುಕು ಹಾಕಿದಾಗ ನಾವೆಲ್ಲ ಅನುಭವಿಸಿದ್ದೇವೆ, ನೀರುಗಳು ಸರಿಯಾಗಿ ಕುಡಿದೆ, ಸರಿಯಾಗಿ ಸಮಯಕ್ಕೆ ತಿಂಡಿಗಳು ತಿಂದೆ, ಊಟಗಳು ಮಾಡಿದೆ. ರೀ, ಊಟ ಒಂದು ಯಜ್ಞ. ಯಾರು ನಿಂದನೆ ಮಾಡ್ತಕ್ಕಂಥವ್ರು ಇದಾರಲ್ವಾ, ಊಟವನ್ನು ಯಜ್ಞ ಅಂತ ಕರಿತೇವೆ, ಅದೊಂದು ಯಾಗ ಇರಲಿ. ಆಚರಣೆ ಮಾಡೋದು ಅಷ್ಟು ಸುಲಭ ಅಲ್ಲ. ಆ ಒಂದು ಊಟವನ್ನು ಸಮರ್ಪಕವಾಗಿ ಆಚರಣೆ ಮಾಡೋದಿದೆಯಲ್ಲ, ಆ ಸ್ಥಿತಿ ನಿರ್ಮಾಣ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಭಾಳ ಸುಲಭ ಅನ್ಕೊಂಡ್ಬಿಟ್ಟಿರ್ತಾರೆ ಕೆಲವರು, ಹೇಳದಷ್ಟು ಸುಲಭ ಅಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೂ ಏನೋ ಒಂದಿರಲಿ ನಮ್ಮದು ಅಂತ ಕೆಲವರು ಮಾತನಾಡ್ತಕ್ಕಂಥವ್ರು ಇದ್ದಾರೆ, ಇರ್ತಾರೆ. ಅವ್ರು ಇದ್ದರೂ ನಾವು ಅದ್ರ ಬಗ್ಗೆ ಇಲ್ಲ. ಈ ಊಟ ಅಂತಕ್ಕಂಥದ್ದು ಯಾಗ.
ಅದು ಅದರ ನಿರ್ವಹಣೆ ಮಾಡೋದಕ್ಕೆ ಸತತವಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಅದೇ ಬೇಕು ಇದೇ ಬೇಕು ಅನ್ನೋರ ಹತ್ರ ಏನು ಇವರು ರಾಯಲ್ ಫ್ಯಾಮಿಲಿಯಿಂದ ಬಂದ್ಬಿಟ್ಟಿದಾರೋ ಅದೇ ಬೇಕು ಇದೇ ಬೇಕು ಅದೆಲ್ಲ ಅಲ್ಲ. ಆರೋಗ್ಯದ ದೃಷ್ಟಿಯಿಂದ ಪಾಪ ಯಾರೋ ಪುಣ್ಯಾತ್ಮ ಮೊನ್ನೆ ಹಂಗೆ ಬಿಸಿನೀರು ಬೇಕು ಅಂತ ಕೇಳಿದ್ರೆ ಅಲ್ಲಿ ಬಿಸಿನೀರು 2 ನಿಮಿಷ ಬೆಚ್ಚಗೆ ಮಾಡ್ಕೊಳ್ಳೋದಕ್ಕೆ ಅವ್ರನ್ನ ಒಂದಷ್ಟು ಕಾಮೆಂಟ್ ಮಾಡ್ತಕ್ಕಂಥದ್ದು. ವಯಸ್ಸಾಗಿರ್ತಕ್ಕಂಥವ್ರೇ ಅಲ್ಲ, ಹುಡುಗರು ಕೂಡ ಬಿಸಿನೀರು ಕೇಳೋ ಟೈಮಲ್ಲಿ ಬಿಸಿನೀರು ಕೇಳ್ತಾರೆ. ಅವ್ರಿಗೆ ಬೇಕು ಅನ್ನಿಸ್ದಾಗ ಅವ್ರ ಆರೋಗ್ಯದ ಹಿಂದೆ ಯಾರಿಗೆ ಗೊತ್ತು ಯಾವ ಥರ ಸಮಸ್ಯೆಗಳಿರ್ತದೆ ಅಂತ.
ಇನ್ನು ಕೆಲವರು ನನಗೆ ಹಾಲು ಬೇಕು, ನನಗೊಂದು ಮಜ್ಜಿಗೆ ಬೇಕು ಕೇಳಿದ್ರೆ ನಿಮ್ಮ ಹತ್ರ ಇದ್ರೆ ಕೊಡ್ತೀರಾ, ಇಲ್ಲ ಅಂದ್ರೆ ಇಲ್ಲ, ಅಷ್ಟೇ ಅಲ್ವಪ್ಪ. ಸೊ ಅದರಿಂದ ಆರೋಗ್ಯದ ನಿರ್ವಹಣೆಯನ್ನ ಕಾಪಾಡ್ಕೊಳ್ಳಿ. ಆ ಬಿಸಿಲುಗಳಲ್ಲಿ ಓಡಾಡುವಾಗ ಒಳ್ಳೆಯ ಉತ್ತಮವಾದ ನೀರನ್ನು ಕುಡೀರಿ ಚೆನ್ನಾಗಿ, ಸಮರ್ಪಕವಾಗಿ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಇಂಥದ್ದೊಂದು ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.